ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂತ ವಿಡಿಯೋನ ತಂದಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆ ಕಟ್ಟಿ 3 ತಿಂಗಳಾದ್ರೂ ಸೀಲಿಂಗ್ಗೆ ಒಂದು Zoomer light ನ ಫಿಕ್ಸ್ ಮಾಡಿರ್ಲಿಲ್ಲ. ಆದ್ರಿಂದ Zoomer light ನ ತರಿಸಿ ಇವತ್ತು ಫಿಕ್ಸ್ ಮಾಡೋದಕ್ಕೆ ರೆಡಿ ಇದೀವಿ. ಇದನ್ನ ಯಾವ ರೀತಿ ಅಸೆಂಬಲ್ ಮಾಡ್ಕೋಬೇಕು, ಯಾವ ರೀತಿ ಫಿಕ್ಸ್ ಮಾಡ್ಕೋಬೇಕು, ಇದ್ರ ಕಾಸ್ಟ್ ಎಷ್ಟು, ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ಮೊದಲನೇದಾಗಿ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಅನ್ಬಾಕ್ಸಿಂಗ್ ಮಾಡಿದಾಗ ನಮಗೆ ಮೊದಲನೇದು ಸಿಗೋದು LED lights ಇರ್ತಕ್ಕಂತ ಒಂದು ಸರ್ಕ್ಯೂಟ್ ಬೋರ್ಡ್. ಇದು ರೌಂಡ್ ಶೇಪ್ ನಲ್ಲಿ ಇರುತ್ತೆ. ಅದಾದ್ಮೇಲೆ ನಮ್ಗೆ ಸಿಗೋದು ಒಂದು outer frame, black colour coated, ಒಳ್ಳೆ ಡಿಸೈನ್ ಕಟ್ಟಿಂಗ್ ಇದೆ, ಸೂಪರ್ ಸ್ಟ್ರೆಂತ್ ಇದೆ. ಅದಾದ್ಮೇಲೆ ನಮ್ಗೆ ಕ್ರಿಸ್ಟಲ್ಸ್ ಸಿಗುತ್ತೆ. ಇದು ಪ್ಯಾಕ್ ನ ನಾನು ನೆಕ್ಸ್ಟ್ ನಿಮ್ಗೆ ಅನ್ಪ್ಯಾಕ್ ಮಾಡಿ ತೋರಿಸ್ತೀನಿ. ಅದಾದ್ಮೇಲೆ ನಮ್ಗೆ ಒಂದು inner frame, golden colour inner frame ದೊಡ್ಡದು ಇದು. ಅದಾದ್ಮೇಲೆ ಟ್ಯೂಬ್ಸ್ ಗಳು ಕೊಟ್ಟಿರ್ತಾರೆ. ಇದು ಔಟರ್ ಫ್ರೇಮ್ ಏನಿದೆ ಬ್ಲಾಕ್ ಕಲರ್ ಅದ್ರೊಳಗಡೆ ಇನ್ಸ್ಟಾಲ್ ಮಾಡ್ಕೊಳ್ಳುವಂತದ್ದು. ಅದಾದ್ಮೇಲೆ ಗೋಲ್ಡನ್ ಕಲರ್ ಸ್ಟಿಕ್ಸ್ ಕೊಟ್ಟಿರ್ತಾರೆ. ಅದಾದ್ಮೇಲೆ ಒಂದು ಚಿಕ್ಕದಾದಂತಹ ಒಂದು ಇನ್ನರ್ ಫ್ರೇಮ್ ಇದು, ಇದು ಕೂಡ ಗೋಲ್ಡನ್ ಕಲರ್ ಇರುತ್ತೆ. ಅದಾದ್ಮೇಲೆ ಇದು ಸೀಲಿಂಗ್ ಬೌಲು, ಇದ್ರೊಳಗಡೆ ನಿಮ್ಗೆ ಒಂದು ಗೋಲ್ಡನ್ ಕಲರ್ ಕ್ಲಾತ್ ಇರುತ್ತೆ, ಹಾಗೆ ಗೋಲ್ಡನ್ ಕಲರ್ ಚೈನ್ ಇದೆ. ಅದಾದ್ಮೇಲೆ ಕ್ಲಾಂಪ್ಸ್ ಮತ್ತೆ ಇದು ಬೋಲ್ಟ್ಸ್ ಮತ್ತೆ ನಟ್ಸ್ ಇರುತ್ತೆ. ಇಷ್ಟನ್ನು ಕೂಡ ಕೊಟ್ಟಿರ್ತಾರೆ. ಇದನ್ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದ್ರ ಜೊತೆಗೆ ಚಿಕ್ಕ ಚಿಕ್ಕ ನಟ್ಸ್ ಮತ್ತೆ ಗೋಲ್ಡನ್ ಕಲರ್ ಪಿನ್ಸ್ ನ ಕೊಟ್ಟಿರ್ತಾರೆ. ಈಗ ನಾವು ಮೊದಲನೇದಾಗಿ ಬೇಸ್ ಆಗಿ ನಾವು ಔಟರ್ ಫ್ರೇಮ್ ನ ಇಟ್ಕೋಬೇಕು, ಬ್ಲಾಕ್ ಕಲರ್ ಔಟರ್ ಫ್ರೇಮ್. ಅದ್ರೊಳಗಡೆ ಏನು ಟ್ಯೂಬ್ಸ್ ಗಳನ್ನ ನಾನು ಈ ಮುಂಚೆ ತೋರಿಸ್ದೆ, ಗೋಲ್ಡನ್ ಕಲರ್ ಟ್ಯೂಬ್ಸ್, ಅದನ್ನೆಲ್ಲ ಒಂದ್ ಕಡೆಯಿಂದ ಹಾಕೊಂಬನ್ನಿ. ಫ್ರೆಂಡ್ಸ್ ನೋಡಿ, ಇವರು ಕೊಟ್ಟಿರ್ತಕ್ಕಂಥ ಐಟಮ್ಸ್ ಏನಿದೆ, ಯಾವುದೇ ಒಂದು ಚಿಕ್ಕ ಐಟಮ್ಸ್ ಕೂಡ ಮಿಸ್ ಮಾಡ್ಕೋಬೇಡಿ. ಯಾವ್ದಾದ್ರು ಮಿಸ್ ಆಯ್ತು ಅಂದ್ರೆ ನಿಮ್ಗೆ ಎಕ್ಸ್ಟ್ರಾ ಸಿಗೋದಿಲ್ಲ. ಇವ್ರು ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಟ್ಟಿರ್ತಾರೆ. ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಆಚೆಯಿಂದ ತರೋದು ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಟ್ಯೂಬ್ಸ್ ಗಳನ್ನ, ಗೋಲ್ಡನ್ ಕಲರ್ ಟ್ಯೂಬ್ಸ್ ಗಳನ್ನ ಈ ಬ್ಲಾಕ್ ಕಲರ್ ಔಟರ್ ಫ್ರೇಮ್ಗೆ ಫಿಕ್ಸ್ ಮಾಡ್ಕೋಬೇಕು. ಈಗ ಚಿಕ್ಕ ಚಿಕ್ಕ ನಟ್ಸ್ ಏನ್ ಕೊಟ್ಟಿದ್ದಾರೆ ಅದನ್ನ ಕೈಯಿಂದನೇ ಎಲ್ಲದಕ್ಕೂ ಕೂಡ ಟೈಟ್ ಮಾಡ್ಕೊಂಬನ್ನಿ. ಒಂದ್ ಕಡೆಯಿಂದ ನೀಟಾಗಿ ಟೈಟ್ ಮಾಡ್ಕೊಂಬನ್ನಿ, ಆದಷ್ಟು ಕೈಯಲ್ಲೇ ಟೈಟ್ ಮಾಡಿ ಸಾಧ್ಯವಾದಷ್ಟು. ನಂತರ ಯಾವಾಗ ನೀವು ಕಂಪ್ಲೀಟ್ ಆಗಿ ಬೆಲ್ಟ್ಗಳಲ್ಲಿ ಟೈಟ್ ಮಾಡಿದ್ ಮುಗಿಯುತ್ತೋ ಆ ನಂತರ ನೀವು ನಿಮ್ಮ ಹತ್ರ ಸ್ಪಾನರ್ ಇದ್ರೆ ಸ್ಪಾನರು ಅಥವಾ ಕಟಿಂಗ್ ಪ್ಲೇಯರ್ ಇದ್ರೆ ಕಟಿಂಗ್ ಪ್ಲೇಯರ್ ಅಲ್ಲಿ ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ಫುಲ್ ಟೈಟ್ ಆಗ್ಬೇಕು, ಯಾವ್ದು ಕೂಡ ಶೇಕ್ ಆಗ್ಬಾರ್ದು. ಎಲ್ಲಾನು ಕೂಡ ಒಂದ್ ಕಡೆಯಿಂದ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲಿ ಲೂಸ್ ಇದೆಯೋ ಅಥವಾ ಶೇಕ್ ಆಗ್ತಿದೆಯೋ ಅದನ್ನೆಲ್ಲ ಟೈಟ್ ಮಾಡ್ಕೊಳ್ಳಿ. ನೋಡಿ, ಫುಲ್ ಟೈಟ್ ಆಗಿದೆ. ಈಗ ನಮ್ದು ಔಟರ್ ಫ್ರೇಮು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಸೂಪರ್ ಆಗಿದೆ ಫ್ರೆಂಡ್ಸ್. ಕಾಂಬಿನೇಷನ್ ಬ್ಲ್ಯಾಕ್ ಮತ್ತೆ ಗೋಲ್ಡನ್ ಕಾಂಬಿನೇಷನ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ಅದಾದ್ಮೇಲೆ ನಾವು ಈ ಫ್ರೇಮ್ಗೆ ಸರ್ಕ್ಯೂಟ್ ಬೋರ್ಡ್ ನ ಫಿಕ್ಸ್ ಮಾಡ್ಕೋಬೇಕು. ಸರ್ಕ್ಯೂಟ್ ಬೋರ್ಡ್ ನ ಈ ತರ ಔಟರ್ ಫ್ರೇಮ್ ಮೇಲೆ ಇಟ್ಬಿಟ್ಟು ಈ ಬೋಲ್ಟ್ ಮತ್ತೆ ನಟ್ ಏನಿದೆ ಇದನ್ನ ನೀಟಾಗಿ ಫಿಕ್ಸ್ ಮಾಡ್ಕೊಂಡು ಈ ಸರ್ಕ್ಯೂಟ್ ಬೋರ್ಡ್ ನ ನೀಟಾಗಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಸರ್ಕ್ಯೂಟ್ ಬೋರ್ಡು ಆದಷ್ಟು ಟೈಟ್ ಆಗಿ ಫಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಔಟರ್ ಫ್ರೇಮ್ ಏನಿದೆಯಲ್ಲ ಇದು ಫಿಕ್ಸ್ ಆಗ್ಬೇಕು ನೀಟಾಗಿ. ಯಾಕಂದ್ರೆ ನೆಕ್ಸ್ಟ್ ನಮ್ದು ಹ್ಯಾಂಗಿಂಗ್ ಬರೋದು ಈ ಬೋಲ್ಟ್ ಕನೆಕ್ಟ್ ಆಗುತ್ತೆ. ಆದ್ರಿಂದ ಇದನ್ನ ಆದಷ್ಟು ಎಷ್ಟು ಟೈಟ್ ಆಗುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಟ್ ಮಾಡ್ಕೊಳ್ಳಿ. ಈಗ ಚೆಕ್ ಮಾಡ್ಕೊಳ್ಳೋಣ, LED lights on ಆಗುತ್ತಾ? Yes, right, LED lights on ಆಗ್ತಾ ಇದೆ. ಯಾಕಂದ್ರೆ ಇದ್ರ ಮುಂಚೆ ಚೆಕ್ ಮಾಡ್ಕೊಳ್ಳೋದು ಒಳ್ಳೇದು, ನೆಕ್ಸ್ಟ್ ಇನ್ಸ್ಟಾಲ್ ಮಾಡಿದ್ಮೇಲೆ ಚೆಕ್ ಮಾಡ್ಕೊಳಕ್ ಆಗಲ್ಲ. ಆದ್ರಿಂದ ಈಗ ನಮ್ಮ ಸ್ಟ್ಯಾಂಡ್ ನ ರೆಡಿ ಮಾಡ್ತಾ ಇದೆ, ಚಿಕ್ಕ ಫ್ರೇಮ್ ಸ್ಟ್ಯಾಂಡ್. ಇದಕ್ಕೆ ದೊಡ್ಡ ಸ್ಟಿಕ್ ಗಳನ್ನ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ಈಗ ಇದೇನು ಹೋಲ್ಸ್ ಕಾಣಿಸ್ತಾ ಇದೆ, 1 2 3 4, ಈ ಹೋಲ್ಸ್ ಗಳೇನಿದೆ ಈ ಹೋಲ್ಸ್ ಗಳಿಗೆ ಈ ಸ್ಟ್ಯಾಂಡ್ ನ ಇಟ್ಬಿಟ್ಟು ಈ ಕಡೆಯಿಂದ ಸ್ಕ್ರೂಸ್ ಗಳನ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ಫುಲ್ ಟೈಟ್ ಮಾಡ್ಕೋಬೇಕು. ನೋಡಿ, ಯಾವುದೇ ಒಂದು ಸ್ಕ್ರೂ ನಟ್ಸ್ ಆಗ್ಲಿ ಫುಲ್ ಕಂಪ್ಲೀಟ್ ಆಗಿ ಟೈಟ್ ಮಾಡ್ಕೊಂಡು ನೋಡಿ, ಸ್ಟ್ಯಾಂಡ್ ರೆಡಿ ಆಯ್ತು. ಈಗ ಚಿಕ್ಕ ಸ್ಟಿಕ್ಸ್ ಏನಿದೆ ಅದನ್ನ ದೊಡ್ಡ ಫ್ರೇಮ್ ಇದೆಯಲ್ಲ ಗೋಲ್ಡನ್ ಫ್ರೇಮು, ಅದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ದೊಡ್ಡ ದೊಡ್ಡ ಹೋಲ್ಸ್ ಕೊಟ್ಟಿರ್ತಾರೆ. ಸೇಮ್ ಯಾವ ತರ ಚಿಕ್ಕ ಸ್ಟ್ಯಾಂಡ್ ಅನ್ನ ಯಾವ ರೀತಿ ಫಿಕ್ಸ್ ಮಾಡ್ಕೊಂಡ್ರಿ ಅದೇ ರೀತಿಯಾಗಿ ಈ ದೊಡ್ಡದಾದಂತಹ ಒಂದು ಗೋಲ್ಡನ್ ಫ್ರೇಮ್ ಏನಿದೆ ಅದನ್ನು ಅದೇ ರೀತಿಯಾಗಿ ಸೇಮ್ ಟೈಪ್ ಫಿಕ್ಸ್ ಮಾಡ್ಕೊಂಡು ಸೇಮ್ ಅದೇ ರೀತಿಯಾಗಿ ಸ್ಕ್ರೂಸ್ ಗಳನ್ನ ಹಾಕೊಳ್ಳಿ ಒಂದ್ ಕಡೆಯಿಂದ. ಫ್ರೆಂಡ್ಸ್, ತುಂಬಾನೇ ಸಕ್ಕತ್ತಾಗಿ ಕಾಣಿಸುತ್ತೆ. ನೀವು ಫಿಕ್ಸ್ ಎಲ್ಲ ಆದ್ಮೇಲೆ ಹ್ಯಾಂಗ್ ಮಾಡ್ತಿರಲ್ಲ, ಒಳ್ಳೆ ಎಲಿಗೆಂಟ್ ಲುಕ್ ಕೊಡುತ್ತೆ ಮನೆಗೆ ಮಾತ್ರ, ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ, ನಿಮ್ಮ ಮನೆಗೆ ಒಂದು ಬೇರೆನೆ ಲುಕ್ ಕೊಟ್ಬಿಡುತ್ತೆ Zoomer light. ನೋಡಿ, ನಮ್ದು ಆಲ್ಮೋಸ್ಟ್ ಅರ್ಧ ವರ್ಕ್ ಕಂಪ್ಲೀಟ್ ಆದಂಗೆ ಲೆಕ್ಕ. ಈಗ ನಾವು ಗೋಲ್ಡನ್ ಚೈನ್ ಏನಿದೆ ಅದನ್ನ ಗೋಲ್ಡನ್ ಕ್ಲಾತ್ ಒಳಗಡೆ ಹಾಕೋಬೇಕು. ಈ ತರ ನೀಟಾಗಿ ಹಾಕೊಳ್ಳಿ, ಎಕ್ಸಲೆಂಟ್ ಆಗಿ ಕಾಣಿಸುತ್ತೆ ಮಾತ್ರ ಲುಕ್ ಮಾತ್ರ. ನೀವು ಹಾಕಿದ್ಮೇಲೆ ಫೈನಲ್ ಆಗಿ ತೋರಿಸ್ತೀನಿ. ಈ ತರ ಒಂದು ಬೋಲ್ಟ್ ಮತ್ತೆ ನಟ್ ಕಾಂಬಿನೇಷನ್ ಇರುತ್ತೆ, ಅದನ್ನು ಕೂಡ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಸೇಫ್ಟಿ ಸ್ಕ್ರೂ ಕೊಟ್ಟಿರ್ತಾರೆ, ಚಿಕ್ಕದಾದಂತ ಸೇಫ್ಟಿ ಸ್ಕ್ರೂ, ಅದನ್ನ ಕೂಡ ನೀಟಾಗಿ ಹಾಕೊಂಡು ಇದು ಬೌಲ್ ಇದು ಸೀಲಿಂಗ್ ಗೆ ಫಿಕ್ಸ್ ಆಗುತ್ತೆ ಹ್ಯಾಂಗಿಂಗ್ ಚೈನ್ ಜೊತೆಲಿ. ನೋಡಿ, ಈ ತರ ಇದಕ್ಕೂ ಕೂಡ ಬೋಲ್ಟ್ ಮತ್ತೆ ನಟ್ ಕಾಂಬಿನೇಷನ್ ಇರುತ್ತೆ. ನೋಡಿ, ರೆಡಿ ಆಯ್ತು. ಇದು ಹ್ಯಾಂಗಿಂಗ್ ಚೈನ್ ರೆಡಿ ಆಗಿದೆ. ನೋಡಿ, ಇದ್ರೊಳಗಡೆ ಚೈನ್ ಇದೆ, ನೋಡಿ ತೋರಿಸ್ತೀನಿ. ಎಸ್, ನೋಡಿ ಚೈನ್ ಇದೆ. ಫ್ರೆಂಡ್ಸ್, ಇದು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ನಾವು ನೆಕ್ಸ್ಟ್ ಈ ಬೋಲ್ಟ್ ಏನಿದೆಯಲ್ಲ, ಈ ಬೋಲ್ಟ್ ನ ನಾವು ಮುಂಚೆ ಇದನ್ನ ಫಿಕ್ಸ್ ಮಾಡ್ಕೊಂಡ್ವ ಸರ್ಕ್ಯೂಟ್ ಬೋರ್ಡ್, ಅದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ಹ್ಯಾಂಗಿಂಗ್ ಗೆ ಸರಿ ಇರುತ್ತೆ. ಅದರಿಂದ ಅದಕ್ಕೆ ಒಂದು ಚಿಕ್ಕದಾದಂತ ಸೇಫ್ಟಿ ಸ್ಕ್ರೂನ ಹಾಕೊಳ್ಳಿ. ಈ ಸೇಫ್ಟಿ ಸ್ಕ್ರೂಗಳು ಚಿಕ್ಕ ಚಿಕ್ಕದಾಗಿರುತ್ತೆ, ಮರಿಬೇಡಿ ಹಾಕೋದ್ನ, ನೀಟಾಗಿ ಹಾಕೊಂಡು ಟೈಟ್ ಮಾಡ್ಕೊಳ್ಳಿ. ನೋಡಿ, ಇದು ಹುಕ್ ಇರುತ್ತೆ, ಅದ್ರ ಜೊತೆಗೆ ಒಂದು ಸ್ಕ್ರೂ ತರ ಇರುತ್ತೆ, ಅದನ್ನು ಕೂಡ ಈ ತರ ಓಪನ್ ಮಾಡ್ಕೊಂಡು ಅದಕ್ಕೆ ಹಾಕೊಂಡು ನೀಟಾಗಿ ಟೈಟ್ ಮಾಡ್ಕೊಂಬಿಡಿ. ಟೈಟ್ ಮಾಡ್ಕೊಂಡು ಇದಾಗಿದೆ. ಈಗ ನೋಡಿ, ಈಗ ಇದನ್ನ ಎತ್ತಿದ್ರೆ ನೋಡಿ ಈ ತರ ಹ್ಯಾಂಗ್ ಆಗುತ್ತೆ ಸೀಲಿಂಗ್ಗೆ. ಈ ತರ ರೊಟೇಟ್ ಕೂಡ ಮಾಡ್ಕೋಬಹುದು ನಾವು. ಈಗ ಇದ್ರ ಜೊತೆಗೆ ಒಂದು ನಮ್ಗೆ ವೈರ್ನ ಕೊಟ್ಟಿರ್ತಾರೆ, ಅದನ್ನ ಈ ಬೌಲ್ ಒಳಗಡೆಯಿಂದ ಹಾಕೊಂಡು ನೀಟಾಗಿ ಈ ಆಚೆ ಏನಿದೆ ನಮ್ದು ಗೋಲ್ಡನ್ ಕಲರ್ ಕ್ಲಾತ್ ಏನಿದೆಯಾ ಅದ್ರೊಳಗಡೆಯಿಂದ ತಗೋಬೇಕು. ಅದ್ರೊಳಗಡೆಯಿಂದ ನೀಟಾಗಿ ಎಳ್ಕೊಳ್ಳಿ. ಎಳ್ಕೊಂಡಿದ್ದಾದ್ಮೇಲೆ ನಿಮ್ಗೆ ಈ LED ಲೈಟ್ಸ್ ಇರ್ತಕ್ಕಂಥ ಬೋರ್ಡ್ ಏನಿದೆ ಸರ್ಕ್ಯೂಟ್ ಬೋರ್ಡು, ಅದರಲ್ಲಿ ಎರಡು ವೈರ್ ಇರುತ್ತೆ. ಆ ಎರಡು ವೈರು ಮತ್ತೆ ಈ ಎರಡು ವೈರ್ನ ನೀಟಾಗಿ ಕನೆಕ್ಟ್ ಮಾಡ್ಕೊಂಡು ಟೇಪ್ ಮಾಡ್ಕೋಬೇಕು. ನೀವು ನೀಟಾಗಿ ಏನು ಫೇಸ್ ಮತ್ತೆ ನ್ಯೂಟ್ರಲ್ ಇರುತ್ತಲ್ಲ, ಅದನ್ನ ಎರಡನ್ನೂ ನೀಟಾಗಿ ಕನೆಕ್ಟ್ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಶಾರ್ಟ್ ಸರ್ಕ್ಯೂಟ್ ಆಗೋ ತರ ಮಾಡ್ಕೋಬೇಡಿ. ಯಾಕಂದ್ರೆ ಸೀಲಿಂಗ್ ಹೋದ್ಮೇಲೆ ನೀವು ಮತ್ತೆ ಅದನ್ನ ಬಿಚ್ಚಿ ಮಾಡೋದು ಕಷ್ಟ ಇರುತ್ತೆ. ಆದ್ರಿಂದ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ನಾವು ರೆಡಿ ಮಾಡ್ಕೊಂಡಿದೀವಿ. ಈಗ ಕ್ರಿಸ್ಟಲ್ಸ್ ಗಳನ್ನ ಅನ್ಪ್ಯಾಕ್ ಮಾಡ್ತಾ ಇದೀವಿ. ನೋಡಿ, ಇದು ಕ್ರಿಸ್ಟಲ್ಸ್ ಸಖತ್ತಾಗಿದೆ. Crystals diamond cutting crystals super ಆಗಿ ಕಾಣಿಸುತ್ತೆ ಮಾತ್ರ. ಸಖತ್ ಒಳ್ಳೆ ಕಟಿಂಗ್ ಮಾಡಿದ್ದಾರೆ. ಸ್ಟ್ರೆಂತ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಚಿಕ್ಕ ಚಿಕ್ಕ ಪಿನ್ಸ್, ಗೋಲ್ಡನ್ ಪಿನ್ಸ್. ಇದನ್ನ ನಾವು LED ಏನಿದೆ, ಇದು ಕ್ರಿಸ್ಟಲ್ಸ್ ಏನಿದೆ, ಇದಕ್ಕೆ ನಾವು ಫಿಕ್ಸ್ ಮಾಡ್ಕೊಳ್ತಾ ಇದೀವಿ. ನೋಡಿ, ಈ ತರ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲಾನು ಕೂಡ ಅದೇ ರೀತಿಯಾಗಿ ಇದನ್ನ ಹಾಕೊಂಡು ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲಾನು ಕೂಡ ರೆಡಿ ಆಗಿದೆ ನಮ್ದು. ಎಷ್ಟು ಕ್ರಿಸ್ಟಲ್ಸ್ ಇದೆಯೋ ಅಷ್ಟಕ್ಕೂ ಫುಲ್ ಆ ಪಿನ್ಗಳನ್ನ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ಈಗ ಏನು ಸರ್ಕ್ಯೂಟ್ ಬೋರ್ಡ್ ಇಂದ ಬಂದಿರತಕ್ಕಂತ ಎರಡು ವೈರು, ಹಾಗೆ ನಿಮ್ಮ ಸೀಲಿಂಗ್ ನಿಂದ ಎಲೆಕ್ಟ್ರಿಷಿಯನ್ ಬಿಟ್ಟಿರ್ತಕ್ಕಂತ ಎರಡು ವೈರ್ ಏನಿದೆ ಫೇಸ್ ನ್ಯೂಟ್ರಲ್, ಅದನ್ನ ಮತ್ತೆ ಬೋರ್ಡ್ ವೈರ್ನ ಎರಡನ್ನೂ ಕೂಡ ನೀಟಾಗಿ ಕನೆಕ್ಟ್ ಮಾಡ್ಕೊಳ್ಳಿ. ಫೇಸ್ ನ್ಯೂಟ್ರಲ್ ಇದು ನೀಟಾಗಿ ಕನೆಕ್ಟ್ ಮಾಡ್ಕೊಂಡು ಅದನ್ನು ಕೂಡ ನೀಟಾಗಿ ಟೇಪ್ ಮಾಡ್ಕೋಬೇಕು. ನೀಟಾಗಿ ಟೇಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲೂ ಕೂಡ ಶಾರ್ಟ್ ಸರ್ಕ್ಯೂಟ್ಗೆ ಅವಕಾಶ ಮಾಡ್ಕೊಡ್ಬೇಡಿ. ನೀಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೇಪ್ಗಳನ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ನೋಡಿ, ಈಗ ಹ್ಯಾಂಗ್ ಮಾಡ್ತಾ ಇದೀವಿ. ಹ್ಯಾಂಗಿಂಗ್ ಮಾಡೋದು ತುಂಬಾ ಈಸಿ. ನೀವು ಮುಂಚೆ ಒಂದು ಏನು ಚೈನ್ ಇದೆ, ಆ ಚೈನ್ಗೆ ಇದನ್ನ ಕನೆಕ್ಟ್ ಮಾಡ್ಬಿಟ್ರೆ ಹ್ಯಾಂಗ್ ಆಗಿ ಹೋಗ್ಬಿಡುತ್ತೆ. ಈಗ ನಮ್ದು ಹ್ಯಾಂಗ್ ಆಗಿದೆ. ಈಗ ನಾವು ಒಂದ್ಸತಿ ಟೆಸ್ಟ್ ಮಾಡ್ಕೊಳ್ಳೋಣ, ಲೈಟ್ಸ್ ಆನ್ ಆಗುತ್ತಾ ಅಂತ ಇನ್ನೊಂದ್ಸತಿ ಟೆಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಲೈಟ್ ನ ಆನ್ ಮಾಡ್ಕೊಳ್ತೀವಿ. ಎಸ್, ಲೈಟ್ ಆನ್ ಆಗ್ತಾ ಇದೆ. ಕಲರ್ ಕೂಡ ಚೇಂಜ್ ಆಗುತ್ತೆ, ಬಟ್ ನಿಮ್ಗೆ ಇದು ವಿಡಿಯೋದಲ್ಲಿ ಗೊತ್ತಾಗಲ್ಲ. ಹ್ಯಾಂಗ್ ಆಗಿದೆ. ಈಗ ನಾವು ಈ ಕ್ರಿಸ್ಟಲ್ಸ್ ಗಳೇನಿದೆ, ಈ ಕ್ರಿಸ್ಟಲ್ಸ್ ಗಳನ್ನ ಈ ಗೋಲ್ಡನ್ ಫ್ರೇಮ್ ಇದೆಯಲ್ಲ, ಇನ್ನರ್ ಫ್ರೇಮ್ಸ್ಗಳು, ಅದಕ್ಕೆ ನಾವು ಹುಕ್ ಹಾಕೊಂಡಿದ್ವಲ್ಲ ಚಿಕ್ಕ ಚಿಕ್ಕ ಪಿನ್ಸ್ಗಳು, ಆ ಪಿನ್ಸ್ ಗಳನ್ನ ಹ್ಯಾಂಗ್ ಮಾಡ್ಕೊಳ್ಳಿ. ಒಂದ್ ಕಡೆಯಿಂದ ನೀಟಾಗಿ ಹ್ಯಾಂಗ್ ಮಾಡ್ಕೊಳ್ಳಿ. ಯಾವ್ದು ಕೂಡ ಟಚ್ ಆಗ್ಬಾರ್ದು, ಒಂದಕ್ಕೊಂದು ಟಚ್ ಆಗ್ಬಾರ್ದು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ವಿಷಯ, ನೀವು ಕ್ರಿಸ್ಟಲ್ಸ್ ಗಳನ್ನ ಈ ಫ್ರೇಮ್ ನ ಹ್ಯಾಂಗ್ ಮಾಡಿದ್ದಾದ್ಮೇಲೆನೆ ಈ ಕ್ರಿಸ್ಟಲ್ಸ್ ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೇಕು, ಅಸೆಂಬಲ್ ಮಾಡ್ಕೋಬೇಕು. ನೀವು ಮುಂಚೆನೆ ಅಸೆಂಬಲ್ ಮಾಡ್ಕೊಂಡ್ರೆ ಎತ್ತಿ ಇಳಿಸ್ಬೇಕಾದ್ರೆ ನಿಮ್ ಕ್ರಿಸ್ಟಲ್ಸ್ ಗಳು ಒಡೆದೋಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ದಯವಿಟ್ಟು ಹ್ಯಾಂಗ್ ಮಾಡಿದ್ದಾದ್ಮೇಲೆನೆ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ನನ್ಗೆ ಸಿಕ್ಕಿದ್ದು 2500 ರೂಪಾಯಿಗೆ ನಾವು ಇದನ್ನ ತಗೊಂಡಿದ್ದು. BVK Iyengar road ಅಲ್ಲಿ ತಗೊಂಡಿದ್ದೀನಿ. ಇದು ನಿಮ್ಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಇದ್ರ ಲಿಂಕ್ ಅನ್ನ ಹಾಕಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಂಡು ಇದನ್ನ ತಗೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಸೂಪರ್ ಆಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಿಮ್ ಮನೆಗೆ ಒಂದು ರಿಚ್ನೆಸ್ ನ ಕೊಡುತ್ತೆ. ನೋಡಿ, ಇದು ಫ್ರೇಮು ರಸ್ಟ್ ಪ್ರೂಫ್ ಮತ್ತೆ ವಾಟರ್ ರೆಸಿಸ್ಟೆನ್ಸ್ ಪ್ರೂಫ್ ಇರುತ್ತೆ. ಇದು ನಾವು ತಗೊಂಡಿರೋದು 1.5 ಅಡಿಗೆ 1.5 ಅಡಿ. ಸಖತ್ತಾಗಿದೆ ಮಾತ್ರ. ನಾವು ಮಿಡ್ ರೇಂಜ್ ಅಲ್ಲಿ ತಗೊಂಡಿದೀವಿ. ನಿಮ್ಗೆ ಏನಾದ್ರು ತುಂಬಾ ದೊಡ್ಡದು ಬೇಕು ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಸೂಪರ್ ಲುಕ್ ಅಲ್ಲ. ಧನ್ಯವಾದಗಳು ಫ್ರೆಂಡ್ಸ್, ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ.